ನಾವೆಷ್ಟೇ ಸಂತೋಷದಿಂದ ಇರಬೇಕು, ನೆಮ್ಮದಿಯಿಂದ ಇರಬೇಕು ಅಂತ ಪ್ರಯತ್ನ ಪಟ್ಟರೂ ನಮ್ಮ ಜೀವನದಲ್ಲಿ ಒಂದಲ್ಲ ಒಂದು ಕಷ್ಟ ಬರ್ತಾನೆ ಇರುತ್ತೆ. ಆ ಕಷ್ಟ ಯಾವುದೇ ಒಂದು ರೂಪದಲ್ಲಿ ಬರಬಹುದು, ಅದು ನಮಗೆ ಗೊತ್ತಿಲ್ಲದೇ ಬರಬಹುದು, ಅಥವಾ ಗೊತ್ತಿದ್ರೂ ನಮಗೆ ಏನು ಮಾಡಲಿಕ್ಕೆ ಆಗದ ಪರಿಸ್ಥಿತಿ ಇರ್ಬೋದು, ಹಣಕಾಸಿನ ಸಮಸ್ಯೆ ಇರ್ಬೋದು, ಅಥವಾ ಕೆಲಸದ ವಿಷಯದಲ್ಲಿ ಇರ್ಬೋದು, ಆರೋಗ್ಯದ ವಿಷಯದಲ್ಲಿ, ನೆಮ್ಮದಿಯ ವಿಷಯದಲ್ಲಿ, ಅಥವಾ ಇನ್ಯಾವುದೇ ರೀತಿಯಿಂದಲೂ ಕಷ್ಟ ಬರುತ್ತೆ. ಅದನ್ನು ನಾವು ಅನುಭವಿಸ್ಲಿಕ್ಕೂ ಆಗದೆ, ಬಿಡಲಿಕ್ಕೂ ಆಗದೆ ಅದರ ಮಧ್ಯದಲ್ಲೇ ಇರ್ತೇವೆ. ಕಷ್ಟವನ್ನು ಅನುಭವಿಸಲು ಆಗುತ್ತಿಲ್ಲ ಅಂತ ತುಂಬ ಜನರು ಹೇಳುತ್ತಿರುತ್ತಾರೆ. ಆದರೆ ಈಗ ನಾನು ಹೇಳುವುದನ್ನು ಮಾಡಿ ನೋಡಿ. ನಾನು ನಿಮಗೆ ನಿಮ್ಮ ಜೀವನಕ್ಕೆ ನೀವು ಸಂತೋಷದಿಂದ ಇರಲಿಕ್ಕೆ, ನಿಮ್ಮ ಜೀವನದಲ್ಲಿ ನೆಮ್ಮದಿ ಸಿಗಲು ನಿಮಗೆ ಏನು ಬೇಕು ಅದನ್ನು ನಾನು ನೀವು ಮನೆಯಲ್ಲೇ ಮಾಡುವಂತಹ ತಂತ್ರ ವಿಧಿವಿಧಾನವನ್ನು ಹೇಳ್ತೇನೆ. ಎಲ್ಲರೂ ಇದನ್ನು ಮಾಡಿಕೊಳ್ಳಬಹುದು. ಯಾವುದೇ ಸಮಸ್ಯೆ ಇರಬಹುದು ಅಥವಾ ಆಸೆ ಕೋರಿಕೆ ಇರಬಹುದು, ಈ ಸಣ್ಣ ಸಣ್ಣ ತಂತ್ರಗಳನ್ನು ಮಾಡೋದ್ರಿಂದ ಈಗ ನಮ್ಮ ಜೀವನದಲ್ಲಿ ಸಮಸ್ಯೆ ಇದೆ, ತೊಂದರೆ ಬರ್ತಾ ಉಂಟಂತ ಸುಮ್ಮನೆ ಅದರ ಕುಳಿತುಕೊಳ್ಳೋದ್ರಿಂದ ಆಗುವುದಿಲ್ಲ. ಅದರ ಬದಲಿಗೆ ಯೋಚನೆ ಮಾಡುವ ರೀತಿ ಬದಲಾಗಬೇಕು. ಕೆಲವರು ಬರೀ ಆ ಕಷ್ಟ, ನೋವು, ಸಮಸ್ಯೆಯ ಬಗ್ಗೆನೇ ಯೋಚನೆ ಮಾಡ್ತಾರೆ ಯೋಚನೆ ಮಾಡ್ತಾರೆ ಕಣ್ಣೀರು ಹಾಕ್ತಾರೆ. ಅದರ ಬದಲಿಗೆ ನಾನು ಹೇಳುವ ಸರಳ ತಂತ್ರಗಳನ್ನು ಮಾಡಿ. ನಾನು ತುಂಬ ಜನರಿಗೆ ಇದನ್ನು ಮುಂಚೆ ಹೇಳಿದ್ದೆ, ಇದರಿಂದ ಅವರಿಗೆ ಅವರ ಸಮಸ್ಯೆಗೆ ಪರಿಹಾರ ಸಿಕ್ಕಿದೆ. ಮಾತ್ರವಲ್ಲ, ಅವರು ನೆಮ್ಮದಿಯಿಂದ ಈಗ ಜೀವನ ಸಾಗಿಸ್ತಾ ಇದ್ದಾರೆ. ಇದನ್ನು ಮಾಡಿ ತುಂಬ ಜನರಿಗೆ ತಮಗೆ ಏನು ಬೇಕು ಅದನ್ನು ಪಡ್ಕೊಂಡಿದ್ದಾರೆ. ಆರ್ಥಿಕವಾಗಿಯೂ ಸುಧಾರಣೆಯನ್ನು ಕಂಡಿದ್ದಾರೆ. ಹಾಗೆಯೇ ಆರೋಗ್ಯದ ವಿಷಯದಲ್ಲಿಯೂ ಕೂಡ ತುಂಬ ಬದಲಾವಣೆಯನ್ನು ಕಂಡಿದ್ದಾರೆ. ನಿಮ್ಮ ಜೀವನದಲ್ಲಿ ಕಷ್ಟ ಇದೆ, ನೋವು ಇದೆ, ನನಗೆ ಬದುಕಲು ಸಾಧ್ಯವಿಲ್ಲ, ನನಗೆ ಈ ನೋವು ಸಹಿಸಿಕೊಳ್ಳಲು ಆಗುತ್ತಿಲ್ಲ ಅನ್ನುವವರು ನೀವು ನಾನು ಹೇಳುವ ಈ ಒಂದು ತಂತ್ರವನ್ನು ಮಾಡಿ ನಿಮ್ಮ ಜೀವನವೇ ಬದಲಾಗುತ್ತೆ. ಇದನ್ನು ಮಾಡಿ ತುಂಬ ಜನರು ಉತ್ತಮವಾದ ಜೀವನವನ್ನು ತಾವು ಯಾವ ಥರ ಇರಬೇಕು, ಏನು ನಮ್ಮ ಸಮಸ್ಯೆ ಇತ್ತು ಅವರದ್ದು ನೋಡಿ ಅದೆಲ್ಲ ಬಗೆಹರಿದಿದೆ. ಅವರು ಆಸೆ ಪಟ್ಟಿದ್ದು ಕೂಡ ಅದನ್ನು ಕೂಡ ಪಡ್ಕೊಂಡಿದ್ದಾರೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನು ಕರುಣಿಸಲಿ. ನೀವು ಇಷ್ಟಪಟ್ಟದ್ದೆಲ್ಲ ನಿಮಗೆ ಸಿಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜನನ್ನು ಪ್ರಾರ್ಥಿಸುತ್ತೇನೆ.
ಈ ತಂತ್ರದಿಂದ ನಿಮಗೆ ಒಳ್ಳೆಯದಾಗಬೇಕು, ನೀವು ಅಂದ್ಕೊಂಡಿದ್ದು ಆಗಬೇಕು ಅನ್ನುವುದೇ ನಮ್ಮ ಆಸೆ. ನೋಡಿ, ಯಾವುದೇ ಒಂದು ಸಮಸ್ಯೆ ಇದ್ದಾಗ ಅದನ್ನು ನಮ್ಮ ಜೊತೆ ಇಟ್ಕೊಂಡು ನಾವು ಜೀವನ ಮಾಡಲಿಕ್ಕೆ ಆಗಲ್ಲ. ಅದೇ ರೀತಿ ಈಗ ಫಾರ್ ಎಕ್ಸಾಂಪಲ್, ಪ್ರೀತಿ ಮಾಡಿದ ವ್ಯಕ್ತಿ ದೂರ ಆಗಿದ್ದಾರೆ ಅಂದರೆ ಅವರ ನೆನಪಿನಲ್ಲೇ ಜೀವನ ನಡೆಸುವವರು ಇದ್ದಾರೆ. ಅವರಿಂದ ಅಂದರೆ ಅವರ ನೆನಪನ್ನು ಬಿಟ್ಟು ಜೀವನ ನಡೆಸುವವರು ಕೂಡ ಇರ್ತಾರೆ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಅವರ ನೆನಪು ಪದೇ ಪದೇ ಬಂದು ಕೆಲವರು ಮೆಂಟಲಿ ಡಿಸ್ಟರ್ಬ್ ಆಗ್ತಾರೆ. ಅಥವಾ ನನಗೆ ಬದುಕಲು ಆಗುತ್ತಿಲ್ಲ ಅಂದಾಗ ಅವರು ಇನ್ನೂ ಕೂಡ ಕೆಳಮಟ್ಟಕ್ಕೆ ಹೋಗ್ತಾರೆ. ಬದುಕಿನುದ್ದಕ್ಕೂ ಏನೇನೋ ರೀತಿಯ ಮಾನಸಿಕವಾಗಿ ಒತ್ತಡವನ್ನು ಅನುಭವಿಸ್ತಾರೆ, ನೋವು ಕಣ್ಣೀರು ಹಾಕ್ಕೊಳ್ತಾರೆ. ಹಾಗೆಯೇ ನಾನು ಯಾವುದನ್ನು ಕೂಡ ಮಾಡುವಾಗ ಏನೂ ಕೂಡ ಆಗ್ತಾ ಇಲ್ಲ ಅಲ್ಲ ಅಂತ ತುಂಬ ಹತಾಶೆಗೆ ಹೋಗಿಬಿಡ್ತಾರೆ. ನೋಡಿ, ನಾವು ಯಾವುದನ್ನು ಕೂಡ ಮಾಡುವಾಗ ನಂಬಿಕೆಯಿಂದ, ಮನಸ್ಸಾರೆ, ನಿಸ್ವಾರ್ಥ ಭಾವನೆಯಿಂದ ಮಾಡಬೇಕು. ಆಗ ತಕ್ಷಣ ಪರಿಹಾರ ಸಿಗುತ್ತೆ. ನಿಜವಾಗಿಯೂ ನಮ್ಮ ಜೀವನದಲ್ಲಿ ನೋವಿದೆ, ಕಷ್ಟ ಇದೆ, ಬದುಕಲು ಆಗ್ತಾ ಇಲ್ಲ, ನನಗೆ ನೆಮ್ಮದಿ ಇಲ್ಲ ಅಂದಾಗ ನೀವು ಇದನ್ನು ಮಾಡಿ ನೋಡಿ. ನಿಮ್ಮ ಜೀವನದಲ್ಲಿ ಒಂದು ಅದ್ಭುತ ಚಮತ್ಕಾರದ ಥರ ನೀವೇನು ಅಂದ್ಕೊಳ್ತೀರಾ, ನೀವು ಯಾವ ಥರ ಖುಷಿಯಿಂದ ನೆಮ್ಮದಿಯಿಂದ ಇರಬೇಕು, ಅದಕ್ಕೆಲ್ಲವೂ ಇದು ಸಹಾಯ ಮಾಡುತ್ತೆ. ನಾನು ಜೀವನದಲ್ಲಿ ಏನೂ ಮಾಡಲಿಕ್ಕೆ ಆಗಲ್ಲ ಅಂದಾಗ ನಾವು ನಮ್ಮ ಇಷ್ಟ ದೈವ ದೇವರನ್ನು ನೆನೆದು, ಗುರುಗಳನ್ನು ನೆನೆದು ಕೂಡ ನೀವು ಇದನ್ನು ಮಾಡಬಹುದು. ಬರೀ ನಲವತ್ತು ದಿವಸ ಇದನ್ನು ಮಾಡಿ ನೋಡಿ, ನೀವು ನೀವೇನು ಅಂದ್ಕೊಳ್ತೀರಾ ಎಲ್ಲನೂ ಸಿಗುತ್ತೆ. ನಿಮ್ಮ ಜೀವನದಲ್ಲಿ ಒಂದು ಹೊಸ ಬೆಳಕು ಅನ್ನೋದು ಬರುತ್ತೆ. ನಿಮ್ಮ ಆಸೆ ಕೋರಿಕೆ ಎಂಥದ್ದೇ ಇರ್ಬೋದು, ಸಮಸ್ಯೆ ಎಂಥದ್ದೇ ಇರ್ಬೋದು, ಅಥವಾ ಯಾವುದಾದ್ರೂ ಕಾಯಿಲೆ ಇರ್ಬೋದು, ಕೆಲಸ ಸಿಗ್ತಾ ಇಲ್ಲ, ಆಸೆ ಕೋರಿಕೆ ನೆರವೇರ್ತಾ ಇಲ್ಲ, ಇಷ್ಟಪಟ್ಟಿದ್ದು ಯಾವುದೂ ಸಿಗ್ತಾ ಇಲ್ಲ ಅಂದರೆ ಇದನ್ನು ಮಾಡಿದ ನಂತರ ನೀವು ಬಯಸಿದ್ದು, ನೀವು ಇಷ್ಟಪಟ್ಟಿದ್ದೆಲ್ಲವೂ ನಿಮ್ಮ ಕೈಯ ಅಂಗೈಯಲ್ಲಿರುತ್ತೆ. ಇದು ಒಂದು ಚಮತ್ಕಾರದ ಥರ ನಿಮಗೆ ಕೆಲಸ ಮಾಡುತ್ತೆ. ಜೀವನದಲ್ಲಿ ನಿಮಗೆ ಒಂದು ಕೆಲಸ ಬೇಕು, ಉದ್ಯೋಗ ಸಿಗಬೇಕು, ಹಣಾಕರ್ಷಣೆ ಆಗಬೇಕು ಅಂದ್ರೂ ಅದು ಕೂಡ ಆಗುತ್ತೆ. ನಿಮಗೆ ಮೈಂಡ್ನಲ್ಲಿ ಒಂದು ಸತ್ ಆಲೋಚನೆ ಬರುತ್ತೆ. ಅಂದರೆ ನಿಮ್ಮ ಜೊತೆ ಈಗ ಹಣ ಉಂಟಂತ ಅಂದ್ಕೊಳ್ಳಿ, ಅದನ್ನು ಹೇಗೆ ಖರ್ಚು ಮಾಡಬೇಕು, ಯಾವ ರೀತಿ ಒಳ್ಳೆಯ ರೀತಿಯಿಂದ ಮಾಡಬೇಕು ಅಂತ ನಿಮಗೆ ಗೊತ್ತಿರಲ್ಲ. ಕೆಲವೊಂದು ಸಲ ನಿಮಗೆ ಮೋಸ ಮಾಡುವವರು ಇರ್ತಾರೆ, ಅಂದರೆ ಅದು ಕೂಡ ನಿಮಗೆ ಗೊತ್ತಾಗಲ್ಲ. ಸೊ ಇದನ್ನು ನೀವು ಮಾಡೋದ್ರಿಂದ ನಿಮಗೆ ಒಂದು ದೈವಿಕ ಶಕ್ತಿ, ದೈವಿಕ ವೈಬ್ರೇಷನ್, ದೈವತ್ವ ಅನ್ನೋದು ಸಿಗುತ್ತೆ. ಸೊ ಅದರ ನಿಮ್ಮನ್ನು ಜಾಗೃತಗೊಳಿಸುತ್ತೆ. ಪ್ರತಿಯೊಂದು ಸಿಚುವೇಶನಲ್ಲೂ ನೀವೇನೇ ಒಂದು ಕೆಲಸಕ್ಕೆ ಕೈ ಹಾಕುವುದು ಇರ್ಬೋದು, ಏನಾದರೂ ಒಂದು ಜವಾಬ್ದಾರಿಯನ್ನು ವಹಿಸ್ಕೊಳ್ತೀರಾ, ಏನಕ್ಕಾದರೂ ಒಂದು ನೀವು ಏನಾದರೂ ಮಾಡಬೇಕು ಅಂತ ಆಲೋಚನೆ ಮಾಡ್ತೀರಾ. ಸೊ ಆವಾಗ ಇದು ನಿಮ್ಮನ್ನು ಇದು ಮಾಡು, ಅದು ಮಾಡು ಅಂತ ಪ್ರೇರೇಪಿಸುತ್ತೆ. ಅಂದರೆ ನಿಮಗೆ ಕೆಟ್ಟದ್ದಾಗುತ್ತೆ, ಅದರಿಂದ ಒಳ್ಳೆಯದಾಗಲ್ಲ ಅಂದರೆ ಮೊದಲೇ ನಿಮಗೆ ಇದು ಎಚ್ಚರಿಸುತ್ತೆ.
ಅಂದರೆ ನಿಮ್ಮೊಳಗೆ ಒಂದು ಅತ್ಯುತ್ತಮವಾದ ಒಂದು ಶಕ್ತಿ ರೂಪುಗೊಳ್ಳುತ್ತೆ, ವೈಬ್ರೇಷನ್, ದೈವಿಕ ವೈಬ್ರೇಷನ್ ಫಾರ್ಮ್ ಆಗುತ್ತೆ. ಸೊ ಅದು ನೀವೇನು ಅಂದ್ಕೊಳ್ತೀರ ಅದೆಲ್ಲ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಹಾಗೆಯೇ ನಿಮ್ಮನ್ನು ಕೆಟ್ಟ ಪರಿಸ್ಥಿತಿಯಿಂದ, ನಕಾರಾತ್ಮಕ ಶಕ್ತಿಗಳಿಂದ ಎಚ್ಚರಗೊಳಿಸುತ್ತೆ. ನೋಡಿ, ಏನು ಮಾಡಬೇಕು ಅಂದರೆ ನೀವು ಇದನ್ನು ಯಾವುದೇ ದಿವಸ ಮಾಡ್ಬೋದು. ನಮ್ಮ ಹೆಣ್ಮಕ್ಕಳು ಡೇ ಟೈಮಲ್ಲಿ ಕೂಡ ಮಾಡ್ಬೋದು. ಯಾವುದೇ ಒಂದು ರೆಸ್ಟ್ರಿಕ್ಷನ್ ಇಲ್ಲ. ನಾನ್ ವೆಜ್ ತಿಂದು ಕೂಡ ಮಾಡ್ಬೋದು, ನಾನ್ ವೆಜ್ ತಿನ್ನದೆ ಕೂಡ ಮಾಡ್ಬೋದು. ಆದರೆ ಮನಸ್ಸು ಮಾತ್ರ ಕ್ಲಿಯರ್ ಆಗಿರಬೇಕು. ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ದೇವರನ್ನು, ಗುರುಗಳನ್ನು ನೆನೆದು ಮಾಡ್ಬೋದು. ನಾನು ನನ್ನ ಆರಾಧ್ಯ ದೈವ ಕೊರಗಜ್ಜ ಮತ್ತು ಮಹಾದೇವನನ್ನು ನೆನೆಸ್ಬಿಟ್ಟು ಮಾಡೋದು. ಏನು ಮಾಡಬೇಕು ಅಂದರೆ ನೀವು ನಿಮ್ಮ ಬಲಗೈಯ ಮೇಲೆ ಈ ಒಂದು ದೈವಿಕ ಸಂಖ್ಯೆಯನ್ನು ಬರೀಬೇಕಾಗುತ್ತೆ. ನೀವೀಗ ಹಣಕಾಸಿಗೋಸ್ಕರ ಮಾಡ್ತಾ ಇದ್ದೀರಿ ಅಂದರೆ ಆವಾಗ ಹಸಿರು ಬಣ್ಣದ ಪೆನ್ನನ್ನು ಯೂಸ್ ಮಾಡಿ. ಯಾವುದಾದ್ರೂ ಸಮಸ್ಯೆ, ಆಸೆ ಕೋರಿಕೆಗೋಸ್ಕರ ಮಾಡ್ತಾ ಇದ್ದೀರಂದರೆ blue colour ink pen use ಮಾಡಿ. ಅಥವಾ ನಿಮ್ಮ ಪ್ರೀತಿಯನ್ನು ಪಡೆಯೋದಕ್ಕೋಸ್ಕರ ಪ್ರೇಮಿಗಳು ಅಥವಾ ರಿಲೇಷನ್ಶಿಪ್ಪಲ್ಲಿ ಮದುವೆ ಆದವರು ಕೂಡ ಇದನ್ನು ಮಾಡ್ಬೋದು. ಏನೋ ಗಂಡ ಪ್ರೀತಿ ಮಾಡ್ತಾ ಇಲ್ಲ ಅಥವಾ ಗಂಡ ಹೇಳಿದ ಮಾತು ಕೇಳಲ್ಲ, ಹೆಂಡತಿ ಗಂಡನ ಮಾತಿಗೆ ಬೆಲೆ ಕೊಡ್ತಾ ಇಲ್ಲ ಅಂದಾಗನೂ ಮಾಡ್ಬೋದು. ಪ್ರೇಮಿಗಳು ತಮ್ಮ ಪ್ರೀತಿಗೋಸ್ಕರನೂ ಮಾಡ್ಬೋದು. ಆವಾಗ ನೀವು ಕೆಂಪು ಬಣ್ಣದ ಶಾಯಿಯ ಪೆನ್ನನ್ನು ಯೂಸ್ ಮಾಡಿ ಇಲ್ಲಿ. ಆದರೆ ಮನಸ್ಸಿನಲ್ಲಿ ಒಂದೇ ಒಂದು ಇಂಟೆನ್ಷನ್ ಇಟ್ಟು ನಲವತ್ತು ದಿವಸಗಳ ಕಾಲ ಇದನ್ನು ಮಾಡಬೇಕಾಗುತ್ತೆ. ನಿಮ್ಮ ಇಷ್ಟ ದೈವ ದೇವರನ್ನು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಎಡಕೈಯ ಮೇಲೆ, ಅಂದರೆ ಎಡಕೈಯಲ್ಲಿ ನೀವು ಈ ಸಂಕೇತವನ್ನು ಬರೀಬೇಕಾಗುತ್ತೆ. ಯಾವ ಸಂಕೇತ ಅಂದರೆ two eight seven seven four one. ಇದನ್ನು ನೀವು ನಲವತ್ತು ದಿವಸಗಳ ಕಾಲ ಮಾಡಬೇಕಾಗುತ್ತೆ. ಬೆಳಿಗ್ಗೆ ಬರೀಬೇಕಾಗುತ್ತೆ, ಸಂಜೆ ಬರೆದ್ರೂ ಆಗುತ್ತೆ, ಜಪ ಮಾಡಲಿಕ್ಕೆ ಆದ್ರೂ ಚಾಂಟ್ ಮಾಡಿ. ಮನಸ್ಸಿನಲ್ಲಿ ಇಂಟೆನ್ಷನ್ ಇಟ್ಟು ಬರೀಬೇಕಾಗುತ್ತೆ ನೀವು. ಈ ನಲವತ್ತು ದಿವಸದಲ್ಲಿ ನೋಡಿ, ನಿಮ್ಮ ಜೀವನದಲ್ಲಿ ಒಂದು ಅದ್ಭುತ ಚಮತ್ಕಾರ ಕಾಣಿಸುತ್ತೆ. ನೀವೇನು ಅಂದ್ಕೊಳ್ತೀರ, ಏನು ಬೇಕು ಅಂತ ಬಯಸ್ತೀರ ಅದೆಲ್ಲವೂ ನಿಮಗೆ ಸಿಗುತ್ತೆ. ಏನೇ ಒಂದು ಸಮಸ್ಯೆ ಇದ್ರೂ, ಆಸೆ ಕೋರಿಕೆ ಇದ್ರೂ ಅದು ಕೂಡ ನೆರವೇರುತ್ತೆ. ನಿಮಗೆ ಒಂದು ದೈವಿಕ ಶಕ್ತಿ, ದೈವಿಕ ವೈಬ್ರೇಷನ್, ದೈವತ್ವ ಇದೆಲ್ಲವೂ ನಿಮ್ಮಲ್ಲಿ ಬಂದು ಸೇರುತ್ತೆ. ಇದರಿಂದ ನಿಮಗೆ ನೀವು ಮಾಡುವ ಕೆಲಸದಲ್ಲಿ ಏನು ಅಂದ್ಕೊಳ್ತೀರ ಅದೆಲ್ಲವೂ ಆಗುತ್ತೆ. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿ, ಹಾಗೆಯೇ ನಿಮ್ಮ ಅನುಭವವನ್ನು ಒಂದೆರಡು ಮಾತಿನಲ್ಲಿ ಹೇಳಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.